ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಸೊ ಇವತ್ತು ನಾವು ತುಂಬ ಇಂಟ್ರೆಸ್ಟಿಂಗ್ ಆಗಿರುವ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಆ್ಯಕ್ಚುಲಿ ಹೇಳಬೇಕಂತಂದರೆ ನಮ್ಮ ವಿಶ್ವದ ಯಾವುದೇ ಮೂಲೆಯಲ್ಲಿರುವಂತಹ ಜನಗಳು ಹೆಚ್ಚಾಗಿ ಅದರಲ್ಲೂ ಉಷ್ಣವಲಯದ ಹಣ್ಣಾಗಿರುವಂತಹ ಈ ಬಾಳೆಹಣ್ಣನ್ನು ಹೆಚ್ಚಾಗಿ ಇಷ್ಟಪಟ್ಟು ತಿಂತಾರೆ. ಸೊ ಊಟ ಆದಮೇಲೆ ತಿಂತಾ ಬಂದರೆ ನಾವು ನಮ್ಮ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ನೋಡ್ಕೋಬೋದು, ತುಂಬ ಹೆಲ್ದಿಯಾಗಿರ್ಬೋದು, ತುಂಬ ವರ್ಷ ಚೆನ್ನಾಗಿ ಇರ್ತೀವಿ, ವ್ಯಾಲಿಡಿಟಿ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಸಂಬಂಧಿತ ಆಗಿರುವಂತಹ ಇದು ಏನಪ್ಪ ಅಂತಂದರೆ ಬಾಳೆ ಎಲೆ. ಸೊ ಬಾಳೆ ಎಲೆಯನ್ನು ಪ್ರತಿನಿತ್ಯ ನಾವು ಅದರಲ್ಲಿ ಊಟ ಮಾಡೋದಾಗಿರಬಹುದು, ಬಾಳೆ ಎಲೆಯನ್ನು ಒಣಗಿಸಿ ಅದನ್ನು ನಾವು ತಿನ್ನೋದಾಗಿರಬಹುದು, ಅಥವಾ ಬಾಳೆ ಎಲೆಯನ್ನೇ ನಾವು ಸೇವನೆ ಮಾಡೋದ್ರಿಂದ, ಅಥವಾ ಅದನ್ನು ಇನ್ನೂ ಯಾವ್ಯಾವ ರೀತಿ ಉಪಯೋಗಿಸ್ಕೋಬಹುದು, ಇದರಿಂದ ನಮ್ಮ ದೇಹಕ್ಕೆ ಏನು ಲಾಭ ಸಿಗುತ್ತೆ, ಆರೋಗ್ಯದ ಮೇಲೆ ಇದು ಪರಿಣಾಮ ಬೀರುತ್ತಾ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ಕೊಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಫುಲ್ ನೋಡಿ, ಒಂದು ಲೈಕ್ ಮತ್ತು ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡ್ತೀವಿ. ನಿಮ್ಮ ಫ್ರೆಂಡ್ಸ್ಗೆ ಬಾಳೆ ಎಲೆಯಿಂದ ಆಗುವಂಥ ಉಪಯೋಗಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಸಿಕ್ಕಾಪಟ್ಟೆ ಉಪಯೋಗ ಇದೆ. ಸೋಂಕನ್ನು ದೂರ ಇಡುತ್ತೆ, ಹೃದಯದ ಕೇರಿಂಗನ್ನು ಮಾಡುತ್ತೆ, ಕ್ಯಾನ್ಸರ್ನಂತಹ ದೊಡ್ಡ ದೊಡ್ಡ ಕಾಯಿಲೆಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಬಾಳೆ ಎಲೆಗೆ ಇದೆ. ಸೊ ಮುಖ್ಯವಾಗಿ ನಮ್ಮ ಸ್ಕಿನ್ ಕೇರನ್ನು ತುಂಬ ಅದ್ಭುತವಾಗಿ ನೋಡ್ಕೊಳ್ಳುತ್ತೆ, ಯಾವುದೇ ರೀತಿಯ ಅಲರ್ಜೀಸ್ ಬರೋದಿಲ್ಲ, ಮತ್ತು ಥ್ರೋಟ್ ಪ್ರಾಬ್ಲಮ್ ಆಗಿರಬಹುದು, ಇನ್ಫೆಕ್ಷನ್ಸ್ ಆಗಿರ್ಬೋದು, ಎಲ್ಲ ರೀತಿಯ ಸೋಂಕಿಂದ ದೂರ ಇಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆರ್ಡರ್ ವೈಸ್ ಹೇಳ್ತಾ ಹೋಗೋಣ, ಯಾವ್ದ್ಯಾವ್ದನ್ನು ಬಳಸ್ತಾ ಬಂದರೆ ಹೇಗೆ ಬಳಸ್ಕೋಬೇಕು ಬಾಳೆ ಎಲೆನ, ಏನೇನಕ್ಕೆ ಉಪಯೋಗ ಸಿಗುತ್ತೆ, ಇದಕ್ಕೆಲ್ಲ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಆ್ಯಂಟಿ ಆಕ್ಸಿಡೆಂಟ್ ಅಂತ ಹೇಳ್ಬೋದು, ಅಂದರೆ ಉತ್ಕರ್ಷ ನಿರೋಧಕ ಅಂತ ಹೇಳ್ಬಹುದು. ಸೊ ನಮ್ಮ ದೇಹಕ್ಕೆ ಎಲ್ಲ ರೀತಿಯ ಬ್ಯಾಕ್ಟೀರಿಯಾಗಳು, ಕೆಲವೊಂದು ಬ್ಯಾಕ್ಟೀರಿಯಾಗಳು ನಮ್ಮ ದೇಹಕ್ಕೆ ಇಂಪಾರ್ಟೆಂಟ್ ಆಗಿರುತ್ತೆ, ಇನ್ನು ಕೆಲವು ಬ್ಯಾಕ್ಟೀರಿಯಾಗಳು ನಮಗೆ ಅವಶ್ಯಕತೆ ಇರೋದಿಲ್ಲ, ಅದರಿಂದ ನಮಗೆ ಇಂಜ್ಯೂರ್ ಆಗೋದೇ ಹೆಚ್ಚಾಗಿರುತ್ತೆ. ಸೊ ಅಂತಹ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡೋದಕ್ಕೆ ಉತ್ಕರ್ಷದ ಸಮಸ್ಯೆ ಆಗಿರಬಹುದು, ನಿಮಗೆ ಅದನ್ನು ಉತ್ಕರ್ಷದ ಉತ್ಕರ್ಷಕ ನಿರೋಧಕ ಶಕ್ತಿಯನ್ನು ದೇಹದಲ್ಲಿ ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಪ್ರತಿನಿತ್ಯ ಬಾಳೆ ಎಲೆನ ಬಾಳೆ ಎಲೆನ ಬಳಸ್ತಾ ಬಂದರೆ ಅಥವಾ ನೀವು ಅದರಲ್ಲಿ ಊಟ ಮಾಡೋದ್ರಿಂದ ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ಎರಡನೇದಾಗಿ ಏನು ಲಾಭ ಸಿಗುತ್ತೆ ನಾವು ಬಾಳೆ ಎಲೆಯನ್ನು ಬಳಸೋದ್ರಿಂದ ಅಂತ ಹೇಳೋದಾದರೆ, ಆಗಲೇ ಮೊದಲೇ ನಾನು ಇನ್ಫಾರ್ಮ್ ಮಾಡಿದ್ದೇನು, ಕ್ಯಾನ್ಸರ್ನ ನಿವಾರಣೆ ಮಾಡುವಂಥ ಶಕ್ತಿ ಇದಕ್ಕೆ ಇದೆ ಅಂತ. ಸೊ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡಿ ದೇಹದಲ್ಲಿ ಹೊಸ ಜೀವಕೋಶಗಳನ್ನು ಉತ್ಪತ್ತಿ ಮಾಡುತ್ತೆ, ಮತ್ತು ನಮ್ಮ ದೇಹದಲ್ಲಿ ಕ್ಯಾನ್ಸರ್ನ ಉತ್ಪತ್ತಿ ಮಾಡುವಂತಹ ಜೀವಕೋಶಗಳ ವಿರುದ್ಧ ಹೋರಾಡೋದಕ್ಕೆ ಈ ಹೊಸ ಜೀವಕೋಶಗಳು ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಹೊಸ ಜೀವಕೋಶಗಳನ್ನ ಉತ್ಪತ್ತಿ ಮಾಡೋದಕ್ಕೆ ಕೆಲವೊಂದು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಅಂಶಗಳು, ಫಾರ್ ಎಕ್ಸಾಂಪಲ್ ಪ್ರೋಟೀನ್ಸ್ ಆಗಿರಬಹುದು, ವಿಟಮಿನ್ಸ್ ಆಗಿರಬಹುದು, ಖನಿಜಾಂಶ, ಕಬ್ಬಿಣಾಂಶ, ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಸೊ ಇವೆಲ್ಲ ನಮ್ಮ ದೇಹಕ್ಕೆ ಮುಖ್ಯವಾದ ಪಾತ್ರವನ್ನು ವಹಿಸ್ಕೊಳ್ಳುತ್ತೆ ಅಲ್ವಾ. ಅಂತಹ ಅಂಶಗಳನ್ನು ಪ್ರೊವೈಡ್ ಮಾಡೋದಕ್ಕೆ ಬಾಳೆ ಎಲೆ ತುಂಬಾ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ ಅಂತ ಹೇಳ್ಬೋದು. ದಿನಕ್ಕೆ ಒಂದರಿಂದ ಎರಡು ಬಾರಿ ಈ ಬಾಳೆ ಎಲೆಯ ಚಹಾ ಮಾಡ್ತಾ ಕುಡಿತಾ ಬಂದರೆ, ಬಾಳೆ ಎಲೆ ಚೆನ್ನಾಗಿ ಕುದಿಸಿ ಅದಕ್ಕೆ ನೀವು ಸಕ್ಕರೆ ಬೇಕಿದ್ರೆ ಅಥವಾ ಸಕ್ಕರೆ ಜೇನುತುಪ್ಪ ಬೇಕಿದ್ರೆ ಜೇನುತುಪ್ಪ ಮಿಕ್ಸ್ ಮಾಡಿ ನೀವು ಕುಡಿತಾ ಬಂದರೆ ಫ್ರೀ ರಾಡಿಕಲ್ ವಿರುದ್ಧ ಹೋರಾಡುತ್ತೆ ಮತ್ತು ಕ್ಯಾನ್ಸರಿಂದ ದೂರ ಇಡುತ್ತೆ.
ಸೊ ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ, ನಾವು ಇದನ್ನು ಬಾಳೆ ಎಲೆಯನ್ನು ಬಳಸ್ತಾ ಬಂದರೆ ನಮ್ಮ ದೇಹಕ್ಕೆ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಪದೇ ಪದೇ ಗಂಟ್ಲು ನೋವಾದಾಗಿರಬಹುದು ಅಥವಾ ಗಂಟ್ಲು ಕಟ್ಟೋದಾಗಿರಬಹುದು, ಕಫ ಜಾಸ್ತಿ ಆಗ್ತಾ ಇದೆ, ಸೊ ನಾನು ಏನು ಮಾಡಿದ್ರು ನನಗೆ ಇದಕ್ಕೆ ಸೊಲ್ಯೂಷನ್ನೇ ಸಿಗ್ತಾ ಇಲ್ಲ ಅಂತ ಹುಡುಕಾಡ್ತಾ ಇದ್ದರೆ ನೀವು ಮಾಡಬೇಕಾಗಿರೋ ಸಿಂಪಲ್ ಇಷ್ಟೇ. ಪ್ರತಿನಿತ್ಯ ನೀವು ಒಂದು ಗ್ಲಾಸ್ನಷ್ಟು ಬಾಳೆ ಎಲೆ ಕಷಾಯವನ್ನು ಮಾಡ್ಕೊಂಡು ಕುಡಿತಾ ಬನ್ನಿ. ಇದರ ರಿಸಲ್ಟ್ ಬರಲಿಲ್ಲ ಅಂತಂದರೆ ಆಮೇಲೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಸೊ ಇದನ್ನು ನೀವು ಕುಡಿತಾ ಬಂದರೆ ಗಂಟ್ಲು ಬೇಗ ಕ್ಲಿಯರ್ ಆಗುತ್ತೆ ಮತ್ತು ಸ್ಮೂತ್ ಆಗುತ್ತೆ. ನಿಮಗೇನಾದರೂ ಗಂಟ್ಲು ತೊಂದರೆ ಇದ್ದರೆ, ಕಿರಿಕಿರಿ ಅನಿಸ್ತಾ ಇದ್ದರೆ ಸೊ ಇದನ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಪ್ರತಿನಿತ್ಯ ಒಂದು ಲೋಟದಷ್ಟು ನೀವು ಕಷಾಯವನ್ನು, ಅದರಲ್ಲೂ ಬಾಳೆ ಎಲೆ ಕಷಾಯವನ್ನು ಕುಡಿತಾ ಬಂದರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತ ಹೇಳೋದಾದರೆ, ಮೊದಲೇ ಹೇಳಿದೆ ಸೋಂಕಿನಿಂದ ತುಂಬಾ ನಮ್ಮನ್ನು ದೂರ ಇಡೋದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿದೆ. ಸೊ ದಿನದಲ್ಲಿ ಮೂರು ಬಾರಿ ನೀವು ಈ ಎಲೆಯನ್ನು ಅಂತಂದರೆ ಬಾಳೆ ಎಲೆಯ ಕಷಾಯವನ್ನು ಮಾಡ್ತಾ ಕುಡಿತಾ ಬಂದರೆ ಯಾವುದೇ ರೀತಿಯ ಜ್ವರ ಆಗಿದ್ದರೂ ಬೇಗ ನಿವಾರಣೆ ಆಗುತ್ತೆ. ಮತ್ತು ಮಕ್ಕಳಿಗೆ ಹೆಚ್ಚಾಗಿ ಈ ಟೈಮಲ್ಲಿ ಚಳಿಗಾಲದಲ್ಲಿ ಹೆಚ್ಚಾಗಿ ಅವ್ರಿಗೆ ಇನ್ಫೆಕ್ಷನ್ ಆಗೋದಾಗಿರಬಹುದು, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆಗಳಾಗಿರಬಹುದು, ಸೊ ಇವೆಲ್ಲ ಆಗ್ತಾ ಇರುತ್ತೆ. ಅದನ್ನೆಲ್ಲ ಅವ್ರಿಗೆ ನೋಡ್ಕೊಳ್ಳೋದಕ್ಕೆ ಬರಲ್ಲ, ಚಿಕ್ಕ ಮಕ್ಕಳಲ್ವಾ. ಸೊ ಅದನ್ನು ಅವು ಅವರಿಂದ ಅಂದರೆ ಸೋಂಕನ್ನು ಅವರಿಂದ ದೂರ ಇಡೋದಕ್ಕೆ ಪ್ರತಿನಿತ್ಯ ಅವ್ರಿಗೆ ಮೂರು ಬಾರಿ ಕಷಾಯವನ್ನು ಕೊಡೋದು ತುಂಬ ಒಳ್ಳೆಯದು ಅಂತ ಹೇಳಬಹುದು. ಮತ್ತು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಇಮ್ಯುನಿಟಿಯನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ನಾವು ಪ್ರ ಪ್ರತಿನಿತ್ಯ ಬಾಳೆ ಎಲೆ ಕಷಾಯವನ್ನು ಕುಡಿಯೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಮಾಡಬೇಕಾಗಿರೋದಿಷ್ಟೇ, ಬಾಳೆ ಎಲೆಯನ್ನು ಚೆನ್ನಾಗಿ ಒಣಗಿಸಿ ನೀವು ಪುಡಿ ಪುಡಿ ಮಾಡಿಕೊಂಡು ಕಾಫಿಗಾದರೂ ಮಾಡಿ ಕುಡಿಬಹುದು ಅಥವಾ ಚಹಾ ಮಾಡಿ ಕುಡೀರಿ. ಇಲ್ಲಾಂದರೆ ಕಷಾಯ ಕುಡಿಯೋಕ್ಕೆ ನನಗೆ ಪಾಸಿಬಲ್ ಅಂತ ಹೇಳೋದಾದರೆ ಪ್ರತಿನಿತ್ಯ ಎರಡರಿಂದ ಮೂರು ಗ್ಲಾಸ್ನಷ್ಟು ಕಷಾಯವನ್ನು ಕುಡಿತಾ ಬನ್ನಿ, ಬೇಗ ಗುಡ್ ರಿಸಲ್ಟನ್ನು ಕಾಣಬಹುದು. ಮತ್ತು ದೇಹದಲ್ಲಿ ಇನ್ಸುಲಿನ್ ಪ್ರಮಾಣವನ್ನು ಇನ್ಕ್ರೀಸ್ ಮಾಡುತ್ತೆ ಮಧುಮೇಹಿಗಳಿಗೆ, ಮತ್ತು ಇಮ್ಯುನಿಟಿ ಪ್ರಮಾಣವನ್ನು ಇನ್ಕ್ರೀಸ್ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಪ್ರತಿನಿತ್ಯ ನೀವು ಈ ಕಷಾಯವನ್ನು ಕುಡಿತಾ ಬಂದರೆ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಕೆಲವೊಬ್ಬರಿಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿರುತ್ತೆ, ಸೊ ಸ್ಟಾಪ್ ಆಗೋದು ತುಂಬಾ ಕಷ್ಟ ಆಗಿರುತ್ತೆ. ಸೊ ಅವರು ಹೆಚ್ಚಾಗಿ ಈ ಬಾಳೆ ಎಲೆಯನ್ನು ಒಣಗಿಸಿ ಪುಡಿ ಮಾಡಿ ಕಷಾಯ ಅಥವಾ ಚಹಾವನ್ನು ಮಾಡ್ತಾ ಕುಡಿತಾ ಬಂದರೆ ಬೇದಿ ಕೂಡ ನಿಲ್ಲುತ್ತೆ. ಇನ್ನು ನಾವು ಇದನ್ನು ಬಳಸೋದ್ರಿಂದ ಏನು ಲಾಭ ಸಿಗುತ್ತೆ ಅಂತ ಹೇಳೋದಾದರೆ, ಗಾಯದ ಮೇಲೆ ಇದನ್ನು ಬ್ಯಾಂಡೇಜ್ ಥರ ಯೂಸ್ ಮಾಡಿಕೊಂಡ್ರು ಕೂಡ ಗಾಯ ಬೇಗ ನಿವಾರಣೆ ಆಗುತ್ತೆ. ಮತ್ತು ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಆಯುರ್ವೇದಿಕ್ ಟ್ರೀಟ್ಮೆಂಟಲ್ಲಿ ನೀವು ಆಲ್ಮೋಸ್ಟ್ ನೋಡಿರ್ತೀರ ಅನಿಸುತ್ತೆ. ಸೊ ಹೆಚ್ಚಾಗಿ ಬಾಳೆ ಎಲೆ ಮೇಲೆ ಮಲಗಿಸಿ ಆಮೇಲೆ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡ್ತಾರೆ. ಸೊ ತುಂಬಾ ಒಳ್ಳೆಯದು ನಾವು ಬಾಳೆ ಎಲೆಯನ್ನು ಸೇವನೆ ಮಾಡೋದಾಗಿರ್ಬೋದು ಅಥವಾ ಅದರಿಂದ ಟ್ರೀಟ್ಮೆಂಟನ್ನು ತಗೊಂಡ್ರೆ ಬೆಸ್ಟ್ ಸೊಲ್ಯೂಷನನ್ನು ಬೇಗ ಪಡಿಬಹುದು ಅಂತ ಹೇಳಬಹುದು. ಇನ್ನು ನಮ್ಮ ಕೂದಲಿನ ಆರೋಗ್ಯವನ್ನು ತುಂಬಾ ಅದ್ಭುತವಾಗಿ ನೋಡ್ಕೋಬೋದು. ಹೇಗಪ್ಪ? ತುಂಬಾ ಈಸಿ, ಯೋಚನೆ ಮಾಡೋದು ಬೇಡ. ಸೊ ಹೆಚ್ಚಾಗಿ ನೀವು ಫ್ರೀ ಹೇರ್ ಬಿಡೋದಾಗಿರಬಹುದು. ನಮಗೆ ಫ್ರೀ ಹೇರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಫ್ರೀ ಹೇರನ್ನು ಬಿಟ್ಟು ಕೂದಲೇನಾದರೂ ಸ್ಪ್ಲಿಟ್ಸ್ ಬಂದಿದ್ದರೆ ಅಥವಾ ಡ್ಯಾಂಡ್ರಫ್ ಜಾಸ್ತಿ ಆಗಿದ್ದರೆ, ಟ್ರಾಫಿಕ್ಕು ಪೊಲ್ಯೂಷನ್ ಪೊಲ್ಯೂಷನಿಂದ ಕೂದಲಂತೂ ಹಾಳಾಗಿರುತ್ತೆ, ಅದಂತೂ ಪಕ್ಕ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಏನು ತೊಗೋಬೇಕು ಅಂತ ಹೇಳೋದಾದರೆ, ಸ್ವಲ್ಪ ಎಲೆಯನ್ನು ತಗೊಳ್ಳಿ, ಬಾಳೆ ಎಲೆಯನ್ನು ತೊಗೊಂಡು ಚೆನ್ನಾಗಿ ಒಣಗಿಸೋದಾದ್ರೂ ಪರವಾಗಿಲ್ಲ, ಇಲ್ಲಾಂತಂದರೆ ನೀವು ಹಾಗೆ ಗ್ರೈಂಡ್ ಮಾಡ್ತೀನಿ ಅಂದರೂ ಪರವಾಗಿಲ್ಲ.
ಒಣಗಿಸಿ ಗ್ರೈಂಡ್ ಮಾಡಿದ್ರೆ ಆ ಅದನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ತಲೆಗೆ ಚೆನ್ನಾಗಿ ಕೂದಲಿಗೆ ನೀಟಾಗಿ ಅಪ್ಲೈ ಮಾಡಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೀವು ಯಾವ ಥರನಾದರೂ ಫಾಲೋ ಮಾಡಬಹುದು. ಸೊ ಒಣಗಿದ ಎಲೆ ಏನಾದರೂ ತೊಗೊಳ್ಳಿ ಅಥವಾ ಹಾಗೆ ನಾವು ರುಬ್ಬಿ ಅಪ್ಲೈ ಮಾಡ್ತೀವಿ ಅಂದರೂ ಪರವಾಗಿಲ್ಲ. ಸೊ ಎರಡು ರೀತಿನಾದರೂ ಮಾಡಬಹುದು. Ten to fifteen minutes apply ಮಾಡಿ ಬಿಟ್ಟಾದ ನಂತರ ತಣ್ಣೀರಿನಲ್ಲಿ ವಾಶ್ ಮಾಡ್ತಾ ಬನ್ನಿ, ಗುಡ್ ರಿಸಲ್ಟನ್ನು ಕಾಣ್ತೀರಾ. ಕೂದಲು ಕೂಡ ಕಪ್ಪು ದಟ್ಟವಾಗಿ ಬೆಳೆಯೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಡ್ಯಾಂಡ್ರಫ್ ಕೂಡ ಅವಾಯ್ಡ್ ಆಗುತ್ತೆ ಮತ್ತು ಸ್ಪ್ಲಿಟ್ಸ್ ಕೂಡ ಅವಾಯ್ಡ್ ಆಗುತ್ತೆ. ಇನ್ನು ನೀವು ಸ್ಕಿನ್ ಕೇರ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಅದೇ ಪೇಸ್ಟು ಏನಾದರೂ ಸ್ವಲ್ಪ ಮಿಕ್ಕಿದರೆ ಅದನ್ನು ಫೇಸ್ಗೂ ಕೂಡ ಅಪ್ಲೈ ಮಾಡಿ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ. ಪಿಂಪಲ್ಸ್ ಕೂಡ ಅವಾಯ್ಡ್ ಆಗುತ್ತೆ ಮತ್ತು ಹೆಲ್ದಿ ಸ್ಕಿನ್ನನ್ನು ನೀವು ಪಡಿಬಹುದು. ಸೊ ಈ ಎಲೆಯನ್ನು ಬಳಸ್ತಾ ಬಂದರೆ ಇನ್ನೇನು ಲಾಭ ಸಿಗುತ್ತೆ ನಮ್ಮ ದೇಹಕ್ಕೆ ಅಂತ ಹೇಳೋದಾದರೆ ನೀವು ವೆಯ್ಟ್ ಲಾಸ್ ಕೂಡ ಮಾಡಬಹುದು. ಹೇಗಪ್ಪ ಅಂತಂದರೆ ಅದೇ ಮಾಸ್ಕನ್ನು ನಿಮ್ಮ ಬಾಡಿಗೂ ಕೂಡ ಅಪ್ಲೈ ಮಾಡಿ ಮಸಾಜ್ ಮಾಡ್ತಾ ಬಂದರೆ ಬೇಗ ಬೊಜ್ಜನ್ನು ಕರಗಿಸ್ಕೋಬಹುದು ಮತ್ತು ಈಸಿಯಾಗಿ ನೀವು ವೆಯ್ಟ್ ಲಾಸ್ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಸೊ ಆದಷ್ಟು ಪ್ರತಿನಿತ್ಯ ನೀವು ಈ ಎಲೆಯನ್ನು ಬಳಸ್ತಾ ಬನ್ನಿ. ಫಾರ್ ಎಕ್ಸಾಂಪಲ್ ಕಷಾಯದ ರೂಪ ಆಗಿರಬಹುದು, ಚಹಾ ಆಗಿರಬಹುದು, ಮಾಸ್ಕ್ ಆಗಿ ಯೂಸ್ ಮಾಡ್ತೀನಿ ಅಂತ ಹೇಳ್ಬೋದು. ಸ್ಕಿನ್ಗೆ ತುಂಬಾ ಒಳ್ಳೆಯದು. ನಿಮಗೇನಾದರೂ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೆ, ಜಾಸ್ತಿ ಪಿಂಪಲ್ ಆಗ್ತಾ ಇದೆ ಪಿಂಪಲ್ ಆಗ್ತಾ ಇದೆ, ಮಾರ್ಕ್ ಹೋಗ್ತಾ ಇಲ್ಲ, ಈ ಥರ ಏನಾದರೂ ಸಮಸ್ಯೆ ಕಾಣ್ ಕಂಡು ಬಂದಲ್ಲಿ ನೀವು ಹೆಚ್ಚಾಗಿ ಇದನ್ನು ಬಳಸ್ತಾ ಬಂದರೆ ಬೆಸ್ಟ್ ಸೊಲ್ಯೂಷನನ್ನು ಕಾಣಬಹುದು. ಬಾಳೆ ಎಲೆನ ಕೇವಲ ಮನುಷ್ಯರೇ ತಿನ್ನಬೇಕು ಅಂತ ಏನಿಲ್ಲ. ನೀವೇನಾದರೂ ಮನೆಯಲ್ಲಿ ಹಸು, ಕೋಳಿ, ಕುರಿ ಈ ಥರ ಜಾನುವಾರುಗಳನ್ನು ಸಾಕಿದರೆ ಅವಕ್ಕೆ ನೀವು ಆಹಾರವಾಗಿ ಈ ಬಾಳೆ ಎಲೆಯನ್ನು ಕೊಡ್ತಾ ಬಂದರೆ ಅವುಗಳ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಹೆಚ್ಚಾಗಿ ಪ್ರಾಣಿ ಪ್ರಿಯರಾಗಿದ್ದರೆ ಅವ್ರಿಗೂ ಕೂಡ ಇದನ್ನು ಜಾಸ್ತಿ ತಿನ್ನೋದಕ್ಕೆ ಕೊಡಿ. ನೀವು ತಿನ್ನಿ, ಪ್ರಾಣಿಗಳಿಗೂ ಕೊಡಿ. ಅಂದರೆ ಅದು ಕೂಡ ಆರೋಗ್ಯವಾಗಿರಬೇಕು ಅನ್ನೋ ದೃಷ್ಟಿಯಿಂದ ಅಷ್ಟೇ. ಸೊ ಹೆಲ್ದಿಯಾಗಿರಬೇಕು, ಮನೆಯಲ್ಲಿರುವಂತಹ ಮಕ್ಕಳು ಥರ ನೋಡ್ಕೊತಾ ಇರ್ತೀವಿ ಪ್ರಾಣಿಗಳನ್ನ ನಾವು. ಸೊ ಆದಷ್ಟು ಅವ್ರಿಗೂ ಕೂಡ ಅಂತಂದರೆ ಪ್ರಾಣಿಗಳಿಗೂ ಕೂಡ ಎಲೆಯನ್ನು ಕೊಡೋದಕ್ಕೆ ಟ್ರೈ ಮಾಡಿ, ಹೆಲ್ದಿಯಾಗಿರ್ಬೋದು. ಇನ್ನು ಆಗಲೇ ಹೇಳಿದೆ ಅಲ್ವಾ ಬೊಜ್ಜನ್ನು ಕರಗಿಸುವಂತಹ ವಿಧಾನ. ಸೊ ಹೇಗೆ ಕರಗಿಸ್ಬೇಕು ಅಂತ ಹೇಳೋದಾದರೆ ಒಂದು ಎರಡು ಎಲೆಯನ್ನು ತಗೊಳ್ಳಿ, ಅದನ್ನು ಹಬೆಯಲ್ಲಿ ಚೆನ್ನಾಗಿ ಬೇಯಿಸಿ. ಬೇಯಿಸಾದ ನಂತರ ಬೊಜ್ಜು ಜಾಸ್ತಿ ಇರುವಂತಹ ಹೊಟ್ಟೆ ಆಗಿರಬಹುದು ಅಥವಾ ತೊಡೆ ಭಾಗ ಆಗಿರಬಹುದು, ನೀವು ಅದಕ್ಕೆ ಶಾಖ ಕೊಡ್ತಾ ಬನ್ನಿ. ಪ್ರತಿನಿತ್ಯ ಎರಡು ಬಾರಿ ಈ ಪ್ರೊಸೆಸ್ನ ನೀವು ಫಾಲೋ ಮಾಡೋದ್ರಿಂದ ಬೇಗ ಬೊಜ್ಜನ್ನು ಕರಗಿಸ್ಕೋಬಹುದು. ಮತ್ತು ಇದಾದಮೇಲೆ ಟ್ರೀಟ್ಮೆಂಟ್ ಆದಮೇಲೆ ಒಂದು ಚಹಾ, ಏನಪ್ಪ ಅಂತಂದರೆ ಈ ಬಾಳೆ ಎಲೆಯನ್ನು ಒಣಗಿಸಿ ನೀವು ಪುಡಿ ಮಾಡಿ ಚಹಾ ರೆಡಿ ಮಾಡ್ತಿರಲ್ಲ, ಸ್ವಲ್ಪ ಶುಂಠಿ ಮಿಕ್ಸ್ ಮಾಡಿ ಕುಡಿತಾ ಬನ್ನಿ, ಬೇಗ ಸೊಲ್ಯೂಷನ್ನು ಸಿಗುತ್ತೆ, ಬೇಗ ಸಣ್ಣ ಕೂಡ ಆಗ್ತೀರಾ. ಇನ್ನು ಯಾವ ಲಾಭ ಸಿಗುತ್ತೆ ಅಂತ ಹೇಳೋದಾದರೆ ನೀವು ಮನೆಯಲ್ಲಿ ಇಡ್ಲಿ, ದೋಸೆ ಈ ಥರ ಏನಾದರೂ ಮಾಡೇ ಮಾಡ್ತೀರಲ್ವ ಹಬೆಯಲ್ಲಿ ಬೇಯಿಸುವಂತಹ ಅಡುಗೆಗಳನ್ನು. ಸೊ ಆವಾಗ ಬಿರಿಯಾನಿ ಆಗಿರಬಹುದು, ಎಲ್ಲ ರೀತಿ ಫುಡ್ ಆಗಿರಬಹುದು, ಬಾಳೆ ಎಲೆಯಲ್ಲಿ ನೀವು ಬೇಯಿಸೋದ್ರಿಂದ ತುಂಬಾ ಒಳ್ಳೆಯದು. ಸೊ ಬಾಳೆಯಲ್ಲಿರುವಂತಹ ಅಂಶಗಳು ಫುಡ್ಗೆ ಸೇರೋದ್ರಿಂದ ಆ ಫುಡ್ಡನ್ನು ನಾವು ತಿನ್ನೋದ್ರಿಂದ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ. ಸೊ ಪಾತ್ರೆಗಳಿಗೂ ಕೂಡ ತೊಂದರೆ ಆಗೋದಿಲ್ಲ. ಆದಷ್ಟು ಪ್ರತಿನಿತ್ಯ ನೀವು ಬಳಸುವಂತಹ ಅಡುಗೆಯಲ್ಲಿ ಹೆಚ್ಚಾಗಿ ನೀವು ಈ ಬಾಳೆ ಎಲೆಯನ್ನು ಬಳಸ್ತಾ ಬನ್ನಿ, ನಿಮ್ಮ ಮನೆಯಲ್ಲಿರುವಂತಹ ಎಲ್ಲರ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಇನ್ನು ಹುಣ್ಣಿನ ಸಮಸ್ಯೆ ಆಗಿರಬಹುದು, ಫಾರ್ ಎಕ್ಸಾಂಪಲ್ ಬಾಯಲ್ಲಾಗಿರಬಹುದು, ಹೊಟ್ಟೆಯಲ್ಲಾಗಿರಬಹುದು, ಕರುಳಿನ ಸಮಸ್ಯೆ ಆಗಿರಬಹುದು, ಈ ಎಲ್ಲ ಸಮಸ್ಯೆಗಳಿಗೆ ಬಾಳೆ ಎಲೆಯಿಂದ ಬೆಸ್ಟ್ ಸೊಲ್ಯೂಷನನ್ನು ಪಡಿಬಹುದು. ಸೊ ಆದಷ್ಟು ನೀವು ಕೂಡ ಪ್ರತಿನಿತ್ಯ ಬಾಳೆ ಎಲೆಯನ್ನು ಬಳಸ್ತಾ ಬಂದರೆ, ಹುಣ್ಣಾಗಿರೋರಂತೂ ಇದನ್ನು ಬಳಸಲೇಬೇಕಾಗುತ್ತೆ. ಸೊ ಹುಣ್ಣನ್ನು ನಿವಾರಣೆ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನನ್ನು ಬಾಳೆ ಎಲೆಯಿಂದ ಪಡ್ಕೋಬಹುದು. ಮತ್ತು ಹೊಟ್ಟೆಗೆ ಸಂಬಂಧಿತ ಕಾಯಿಲೆ ಆಗಿರಬಹುದು, ಕರುಳಿನ ಸಮಸ್ಯೆ ಆಗಿರಬಹುದು, ದೊಡ್ಡ ಕರಳಾಗಿರಬಹುದು, ಚಿಕ್ಕ ಕರಳಾಗಿರಬಹುದು. ಸೊ ಇದಕ್ಕೆಲ್ಲ ಸೊಲ್ಯೂಷನನ್ನು ಪಡಿಬೇಕಾದ್ರೆ ಪ್ರತಿನಿತ್ಯ ಬಾಳೆ ಎಲೆಯನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ಇನ್ನು ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸ್ಕೊಂಡಿದ್ರೆ ಅದನ್ನು ಕೂಡ ರಿಮೂವ್ ಮಾಡುವಂತಹ ಶಕ್ತಿ ಈ ಬಾಳೆ ಎಲೆಗೆ ಇದೆ. ಸೊ ಬಾಳೆಹಣ್ಣು ಅಥವಾ ಬಾಳೆ ಎಲೆಯನ್ನು ನೀವು ಪ್ರತಿನಿತ್ಯ ಕಷಾಯ ಮಾಡ್ಕೊಂಡು ಕುಡಿತಾ ಬಂದರೆ ಬೆಸ್ಟ್ ಬೆಸ್ಟ್ ರಿಸಲ್ಟನ್ನು ಕಾಣ್ಬಹುದು ಬೆಸ್ಟ್ ರಿಸಲ್ಟನ್ನು ಕಾಣಬಹುದು. ಮತ್ತು ಮೂತ್ರಕೋಶದಲ್ಲಿರುವಂತಹ ಅಥವಾ ಮೂತ್ರಪಿಂಡದಲ್ಲಿರುವಂತಹ ಕಲ್ಲನ್ನು ಬೇಗ ಹೊರ ಹಾಕೋದಕ್ಕೆ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಇನ್ನು ನಮ್ಮ ದೇಹದ ಜೀರ್ಣಕ್ರಿಯೆಯನ್ನು ತುಂಬ ಅದ್ಭುತವಾಗಿ ನೋಡ್ಕೊಳ್ಳುವಂತಹ ಕೆಪಾಸಿಟಿ ಇರೋದು ಬರೀ ಬಾಳೆಹಣ್ಣಿಗೆ ಅಂತ ಹೇಳ್ತಾರೆ. ಸೊ ಬಾಳೆ ಎಲೆಯನ್ನು ಕುಡಿತಾ ಬಂದರೆ, ಅಂದರೆ ಕಷಾಯವನ್ನು ಕುಡಿತಾ ಬಂದರೆ ಅದಕ್ಕೂ ಕೂಡ ಜೀರ್ಣಕ್ರಿಯೆ ತುಂಬಾ ಚೆನ್ನಾಗಾಗುತ್ತೆ. ಮತ್ತು ನೈಸರ್ಗಿಕವಾದ ರಕ್ತ ಪರಿಶುದ್ಧತೆ ಅಂದರೆ ಶುದ್ಧೀಕರಣವನ್ನು ಮಾಡೋದಕ್ಕೆ ಬ್ಲಡ್ ಪ್ಯೂರಿಫಿಕೇಷನ್ ಅಂತ ಹೇಳ್ತೀವಿ. ಸೊ ಅದಕ್ಕೂ ಕೂಡ ಬೆಸ್ಟ್ ಸೊಲ್ಯೂಷನನ್ನು ನೀವು ಇದರಿಂದ ಬಾಳೆ ಎಲೆಯಿಂದ ತಗೋಬಹುದು. ಸೊ ಆದಷ್ಟು ಪ್ರತಿನಿತ್ಯ ಬಾಳೆ ಬಾಳೆ ಎಲೆಯನ್ನು ಒಣಗಿಸಿ ಕಷಾಯ ಮಾಡ್ಕೊಂಡು ಕುಡಿಯೋದು ತುಂಬಾ ಬೆಸ್ಟ್ ಅಂತ ಹೇಳಬಹುದು. ಇದಲ್ಲದೆ ಔಷಧಿ ಗುಣ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಈ ಬಾಳೆ ಎಲೆಯಲ್ಲಿ. ಸೊ ಈ ಬಾಳೆ ಎಲೆಯನ್ನು ನೀವೇನಾದರೂ ಕೀಟ ಅಥವಾ ಬ್ಯಾಕ್ಟೀರಿಯಾಗಳೇನಾದರೂ ಕಚ್ಚಿದರೆ, ಬ್ಯಾಕ್ಟೀರಿಯಾ ಕಾಣಿಸೋದಿಲ್ಲ ಬಿಡಿ, ಸೊ ಕೀಟಗಳು ಫಾರ್ ಎಕ್ಸಾಂಪಲ್ ಕೆಂಜುಗ ಅಂತಾರಲ್ಲ, ಸೊ ಕೆಂಜುಗ ಆಗಿರಬಹುದು, ವಿಷಕಾರಿ ಇರುವಂಥ ಏನೇ ಆಗಿದ್ದರೂ, ಹಾವಾಗಿರಬಹುದು, ಹಾವಿನ ಕಡಿತ ಆಗಿರಬಹುದು, ಸೊ ಅಲರ್ಜಿ ಆಗಿರಬಹುದು, ಕಿರಿಕಿರಿ ಆಗಿರಬಹುದು, ಈ ಥರ ಏನಾದರೂ ಇದ್ದರೆ ಅದಕ್ಕೆ ಬಾಳೆ ಎಲೆಯಿಂದ ನೀವು ಬ್ಯಾಂಡೇಜ್ ಥರ ಯೂಸ್ ಮಾಡಿಕೊಂಡ್ರೆ ಬೇಗ ಗುಡ್ ರಿಸಲ್ಟನ್ನು ಕಾಣಬಹುದು. ಮತ್ತು ಆ ಗಾಯ ಅಥವಾ ಮಾರ್ಕನ್ನು ದೂರ ಇಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಬಹುದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಲಾಭ ಇದೆ ಬಾಳೆ ಎಲೆನ ನಾವು ಊಟಕ್ಕೆ ಮಾತ್ರ ಬಳಸ್ಕೊತಾ ಇದ್ವಿ. ಸೊ ಇದನ್ನು ಕಷಾಯ ಮಾಡಿ ಕಫ ಇದನ್ನು ನಾವು ಕಷಾಯ ಮಾಡಿ ಅಥವಾ ಚಹಾ ಮಾಡಿ ಕುಡಿಯೋದ್ರಿಂದ ತುಂಬ ಎಷ್ಟು ಲಾಭ ಇದೆ. ಸೊ ಈ ಲಾಭನ ನಾವೆಲ್ಲ ಉಪಯೋಗಿಸ್ಕೊಳ್ಳೇಬೇಕಲ್ವಾ. ನೈಸರ್ಗಿಕವಾಗಿ ಸಿಗುವಂತಹ ಎಲ್ಲ ಆಹಾರ ಪದ್ಧತಿಯನ್ನು ಫಾಲೋ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.